ನಮಸ್ತೆ ವೀಕ್ಷಕರೇ, ಇನ್ಫೋಮಾಸ್ಟರ್ಗೆ ಸ್ವಾಗತ. ಇಡೀ ವಿಶ್ವವೇ ಭಾರತದತ್ತ ಹೆಮ್ಮೆಯಿಂದ ನೋಡುವಂತೆ ಮಾಡಿದ ಒಂದು ಅದ್ಭುತವನ್ನು ನಾವು ಇಲ್ಲಿ ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ಅದೇ ಜಮ್ಮು ಮತ್ತು ಕಾಶ್ಮೀರದ ರಿಯಾಸಿ ಜಿಲ್ಲೆಯಲ್ಲಿ ಚಿನಾಬ್ ನದಿಯ ಮೇಲೆ ತಲೆ ಎತ್ತಿ ನಿಂತಿರುವಂತಹ ಸೇತುವೆ, ಅದುವೇ ವಿಶ್ವದ ಅತಿ ಎತ್ತರದ ರೈಲ್ವೆ ಸೇತುವೆ, ನಮ್ಮ ಹೆಮ್ಮೆಯ ಚೆನಾಬ್ ಸೇತುವೆ. ಈ ಸೇತುವೆ ಬರೀ ಒಂದು ನಿರ್ಮಾಣವಲ್ಲ, ಇದು ಭಾರತದ ಎಂಜಿನಿಯರಿಂಗ್ ಸಾಮರ್ಥ್ಯಕ್ಕೆ ಒಂದು ಅದ್ಭುತ ಸಾಕ್ಷಿ. ಈ ಚೆನಾಬ್ ಸೇತುವೆ ಜಮ್ಮು ಮತ್ತು ಕಾಶ್ಮೀರದ ಉದಯಪುರ ಶ್ರೀನಗರ ಬಾರಾಮುಲ್ಲಾ ರೈಲು ಸಂಪರ್ಕ U S B R L ಯೋಜನೆಯ ಭಾಗವಾಗಿದೆ. ಕಾಶ್ಮೀರ ಕಣಿವೆಯನ್ನು ದೇಶದ ಉಳಿದ ಭಾಗಗಳೊಂದಿಗೆ ಎಲ್ಲ ಕಾಲದಲ್ಲೂ ಸಂಪರ್ಕಿಸುವ ಮಹತ್ವಾಕಾಂಕ್ಷೆಯ ಯೋಜನೆ ಇದಾಗಿದೆ. ಈ ಸೇತುವೆ ಎಷ್ಟು ಎತ್ತರ ಅಂದರೆ ಪ್ಯಾರಿಸ್ನ ಐಫೆಲ್ ಟವರ್ಗಿಂತಲೂ ಸುಮಾರು ಮೂವತ್ತೈದು ಮೀಟರ್ ಹೆಚ್ಚು. ನದಿ ಪಾತ್ರದಿಂದ ಬರೋಬ್ಬರಿ ಮುನ್ನೂರ ಐವತ್ತೊಂಬತ್ತು ಮೀಟರ್ ಅಂದರೆ ಸುಮಾರು ಸಾವಿರದ ನೂರ ಎಪ್ಪತ್ತೆಂಟು ಅಡಿಗಳಷ್ಟು ಎತ್ತರದಲ್ಲಿದೆ. ಚೆನಾಬ್ ಸೇತುವೆಯನ್ನು ಆರನೇ ತಾರೀಕು ಜೂನ್ ಎರಡು ಸಾವಿರದ ಇಪ್ಪತ್ತೈದರಂದು ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಉದ್ಘಾಟನೆ ಮಾಡಿದ್ದಾರೆ. ಅದರ ಜೊತೆಗೆ ಕಾಶ್ಮೀರದಲ್ಲಿರುವ ಶ್ರೀ ವೈಷ್ಣೋದೇವಿ ಮಾತೆ ದೇವಸ್ಥಾನದ ಹತ್ತಿರ ಇರುವಂತಹ ಕಾತ್ರಾ ರೈಲ್ವೆ ನಿಲ್ದಾಣ ಮತ್ತು ಶ್ರೀನಗರ ನಡುವೆ ಇರುವ ಬರುವಂತಹ ವಂದೇ ಭಾರತ್ ರೈಲಿಗೆ ಕೂಡ ಅವರು ಚಾಲನೆ ನೀಡಿದ್ದಾರೆ. ಸುಮಾರು ಸಾವಿರದ ನಾನ್ನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿರೋ ಚಿನಾಬ್ ಸೇತುವೆ ವಿಶ್ವದ ಅತಿ ಎತ್ತರದ ರೈಲು ಸೇತುವೆ ಮಾತ್ರ ಅಲ್ಲ, ವಿಶ್ವದ ಅತಿ ಎತ್ತರದ ಕಮಾನು ಸೇತುವೆ ಕೂಡ. ಈ ಸೇತುವೆ ಮೇಲೆ ಮುಖ್ಯವಾಗಿ ಓಡಾಡುವ ವಂದೇ ಭಾರತ್ ರೈಲು, ಕಾಟ್ರಾ ಮತ್ತು ಶ್ರೀನಗರ್ ನಡುವೆ ಓಡಾಡುವಂತಹ ವಂದೇ ಭಾರತ್ ರೈಲು ಇನ್ನೂರ ಎಪ್ಪತ್ತೆರಡು ಕಿಲೋಮೀಟರ್ ಉದ್ದದ ಉಧಂಪುರ ಶ್ರೀನಗರ ಬಾರಾಮುಲ್ಲಾ ರೈಲ್ವೆ ಸಂಪರ್ಕ U S B R L ಯೋಜನೆಯ ಬಹು ಮುಖ್ಯ ಭಾಗವಾಗಿದ್ದು, ದೇಶದ ರೈಲ್ವೆ ಜಾಲಕ್ಕೆ ಕಾಶ್ಮೀರ ಕಣಿವೆಯನ್ನು ನೇರವಾಗಿ ಸಂಪರ್ಕಿಸಲಿದೆ. ಈ ರೈಲ್ವೆ ಸೇತುವೆಯ ನಿರ್ಮಾಣ ಅಂದ್ಕೊಂಡಷ್ಟು ಸುಲಭವಾಗಿರಲಿಲ್ಲ. ಹಿಮಾಲಯದ ಕಡಿದಾದ ಅಸ್ಥಿರವಾದ ಭೂಪ್ರದೇಶ, ತೀವ್ರ ಹವಾಮಾನ ವೈಪರೀತ್ಯಗಳು, ಬಲವಾದ ಗಾಳಿ, ಭೂಕಂಪನ ವಲಯ ಇವೆಲ್ಲವೂ ಇಂಜಿನಿಯರ್ಗಳಿಗೆ ದೊಡ್ಡ ಸವಾಲೊಡ್ಡಿದ್ವು. ಇದನ್ನು ಭಾರತದ ಇತ್ತೀಚಿನ ಇತಿಹಾಸದಲ್ಲಿ ರೈಲ್ವೆ ಎದುರಿಸಿದ ಅತಿ ದೊಡ್ಡ ಸಿವಿಲ್ ಇಂಜಿನಿಯರಿಂಗ್ ಸವಾಲು ಎಂದು ಬಣ್ಣಿಸಲಾಗಿದೆ.
ಇದೊಂದು ರಸ್ತೆ, ವಿದ್ಯುತ್, ನೀರಿನ ಸಂಪರ್ಕ ಇಲ್ಲದ ಕಡಿದಾದ ಕಣಿವೆ ಪ್ರದೇಶ ಆಗಿದೆ. ಸ್ಟೇಯ್ಡ್ ಕ್ಯಾಂಟಿಲಿವರ್ ವಿಧಾನದಲ್ಲಿ ಕೇಬಲ್ ಕ್ರೇನ್ ಬಳಸಿ ಕಮಾನನ್ನು ನಿರ್ಮಾಣ ಮಾಡಲಾಗಿದೆ. ಲಕ್ಷಾಂತರ ಬೋಲ್ಟ್ಗಳು ಮತ್ತು ಸಾವಿರಾರು ಟನ್ ಉಕ್ಕಿನ ಬಳಕೆ ಮಾಡಿರೋ ಇದನ್ನು ಭೂಮಿಯ ಪರಿಸ್ಥಿತಿಗಳಿಗೆ ಅನುಗುಣವಾಗಿ ವಿನ್ಯಾಸದಲ್ಲಿ ಬದಲಾವಣೆ ಮಾಡಿ ನಿರ್ಮಿಸಲಾಗಿದೆ. ಬೆಂಗಳೂರಿನ I I S C ಪ್ರಾಧ್ಯಾಪಕಿ ಜಿ ಮಾಧವಿ ಲತಾ ಅವರ ಪಾತ್ರ ಬಹು ಮುಖ್ಯವಾದದ್ದು. ಭೂತಾಂತ್ರಿಕ ಸಲಹೆಗಾರರಾಗಿ ಹದಿನೇಳು ವರ್ಷಗಳ ಕಾಲ ಈ ಯೋಜನೆಗೆ ಮಾರ್ಗದರ್ಶನವನ್ನು ಅವರು ನೀಡಿದ್ದಾರೆ. ಡಿಸೈನ್ ಆ್ಯಸ್ you go ವಿಧಾನವನ್ನು ಅನುಸರಿಸಿದ್ದಾರೆ. ನಲವತ್ತ್ಮೂರು ಸಾವಿರದ ಏಳ್ನೂರ ಎಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇನ್ನೂರ ಎಪ್ಪತ್ತೆರಡು ಕಿಲೋಮೀಟರ್ ಉದ್ದದ ಉಧಂಪುರ ಶ್ರೀನಗರ ಬಾರಾಮುಲ್ಲಾ ರೈಲ್ವೆ ಲಿಂಕ್ ಯೋಜನೆಯಡಿ ಜಮ್ಮು ಕಾಶ್ಮೀರಕ್ಕೆ ಸರ್ವ ಋತು ಸಂಪರ್ಕ, ಅಂದರೆ ಎಲ್ಲ ಕಾಲದಲ್ಲೂ ಕೂಡ ಮಳೆ, ಬಿಸಿಲು, ಗಾಳಿ ಅನ್ನದೇ ಎಲ್ಲ ಕಾಲದಲ್ಲೂ, ಹಿಮಕಾಲದಲ್ಲೂ ಕೂಡ ಸಂಪರ್ಕ ಕಲ್ಪಿಸಲು ರೈಲು ಮಾರ್ಗವನ್ನು ನಿರ್ಮಿಸಲಾಗಿದೆ. ಈ ಮಾರ್ಗ ನೂರ ಹತ್ತೊಂಬತ್ತು ಕಿಲೋಮೀಟರ್ ಉದ್ದದ ಮೂವತ್ತಾರು ಸುರಂಗ ಮಾರ್ಗ, ಒಂಬೈನೂರ ನಲವತ್ತ್ಮೂರು ಸೇತುವೆಗಳನ್ನ ಒಳಗೊಂಡಿದ್ದು, ವರ್ಷದ ಎಲ್ಲ ಕಾಲದಲ್ಲಿಯೂ ಶ್ರೀನಗರವನ್ನು ದೇಶದ ಇತರ ಭಾಗಗಳೊಂದಿಗೆ ಸಂಪರ್ಕ ಕಲ್ಪಿಸಲಿದೆ. ಚೆನಾಬ್ ನದಿಗೆ ನಿರ್ಮಿಸಿರುವ ಸೇತುವೆ ಚೆನಾಬ್ ಸೇತುವೆಯ ವಿಶಿಷ್ಟತೆಗಳನ್ನ ನೋಡೋದಾದರೆ, ಸೇತುವೆ ನದಿಯಿಂದ ಮುನ್ನೂರ ಐವತ್ತೊಂಬತ್ತು ಮೀಟರ್ ಅಂದರೆ ಸಾವಿರದ ನೂರ ಎಪ್ಪತ್ತೆಂಟು ಅಡಿ ಎತ್ತರದಲ್ಲಿ ನಿರ್ಮಿಸಲಾಗಿದೆ. ಇದು ಐಫೆಲ್ ಟವರ್ಗಿಂತ ಎತ್ತರವಿದ್ದು ವಿಶ್ವದ ಅತ್ಯಂತ ಎತ್ತರದ ರೈಲು ಸೇತುವೆಯಾಗಿದೆ. ಸೇತುವೆಯ ಒಟ್ಟು ಉದ್ದ ಸಾವಿರದ ಮುನ್ನೂರ ಹದಿನೈದು ಮೀಟರ್ ಇದ್ದು ಕಮಾನಿನ ಉದ್ದ ನಾನ್ನೂರ ಅರವತ್ತೇಳು ಮೀಟರ್ ಇದೆ. ಈ ಸೇತುವೆ ಮೈನಸ್ ನಲವತ್ತು ಡಿಗ್ರಿ ಸೆಲ್ಸಿಯಸ್ನಿಂದ ಪ್ಲಸ್ ನಲವತ್ತು ಡಿಗ್ರಿ ಸೆಲ್ಸಿಯಸ್ವರೆಗೆ ತಾಪಮಾನವನ್ನು ತಡೆದುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. ಈ ಸೇತುವೆಯನ್ನು ರಿಕ್ಟರ್ ಮಾಪಕದಲ್ಲಿ ಎಂಟು ತೀವ್ರತೆಯ ಭೂಕಂಪನ ತಡೆದುಕೊಳ್ಳುವಂತೆ, ಗಂಟೆಗೆ ಇನ್ನೂರ ಅರವತ್ತಾರು ಕಿಲೋಮೀಟರ್ ವೇಗದಲ್ಲಿ ಬೀಸುವ ಗಾಳಿ ಹೊಡೆತ ತಡೆದುಕೊಳ್ಳುವಂತೆ ವಿನ್ಯಾಸಗೊಳಿಸಲಾಗಿದೆ. ಡಿ ಆರ್ ಡಿ ಒ ನೆರವಿನೊಂದಿಗೆ ಸ್ಫೋಟಕ ಸ್ಫೋಟ ನಿರೋಧಕ ವಿನ್ಯಾಸ ಅಳವಡಿಸಲಾಗಿದ್ದು, ಇದು ನಲವತ್ತು ಕೆ ಜಿ ಟಿ ಎನ್ ಟಿಗೆ ಸಮನಾದ ತೀವ್ರ ಸ್ಫೋಟವನ್ನು ತಡೆದುಕೊಳ್ಳುತ್ತೆ. ಡಬಲ್ ಟ್ರ್ಯಾಕ್ ಹೊಂದಿರುವ ಇದು ನೂರಿಪ್ಪತ್ತು ವರ್ಷ ಆಯುಷ್ಯವನ್ನು ಹೊಂದಿದೆ. ರೈಲು ಗಂಟೆಗೆ ನೂರು ಕಿಲೋಮೀಟರ್ ವೇಗದಲ್ಲಿ ಕೂಡ ಸಂಚರಿಸಬಹುದಾಗಿದೆ. ಸೇತುವೆಯ ವೆಲ್ಡಿಂಗ್ ಗ್ರೂವ್ಗಳನ್ನು ಒಳಗೊಂಡಂತೆ ನಿಖರವಾದ ತ್ರೀ ಡಿ ಮಾಡೆಲಿಂಗ್ಗಾಗಿ ಬಿಲ್ಡಿಂಗ್ ಇನ್ಫಾರ್ಮೇಷನ್ ಬಳಸಲಾಗಿದೆ ಮತ್ತು ಡೆನ್ಮಾರ್ಕ್ನ ಫೋರ್ಸ್ ಟೆಕ್ನಾಲಜಿಯಿಂದ ಗಾಳಿಯ ಟನಲ್ ಪರೀಕ್ಷೆ ನಡೆಸಿ ಸೇತುವೆ ಪ್ರತಿಕೂಲ ಹವಾಮಾನ ತಡೆದುಕೊಳ್ಳುವಂತೆ ವಿನ್ಯಾಸ ಕೂಡ ಮಾಡಿದ್ದಾರೆ.
ಚೆನಾಬ್ ರೈಲು ಸೇತುವೆ ಬರೀ ಎತ್ತರದಿಂದ ಮಾತ್ರವಲ್ಲ, ಅದರ ತಾಂತ್ರಿಕ ವೈಶಿಷ್ಟ್ಯಗಳಿಂದಲೂ ಅದ್ಭುತವಾಗಿದೆ. ಇದು ನೂರಿಪ್ಪತ್ತು ವರ್ಷಗಳ ಬಾಳಿಕೆ ಬರುವಂತೆ ನಿರ್ಮಿಸಲಾಗಿದೆ. ಆದರೂ ಸೇತುವೆಯ ಮೇಲೆ ನೂರಿಪ್ಪತ್ತಕ್ಕೂ ಹೆಚ್ಚು ಸೆನ್ಸರ್ಗಳನ್ನ ಅಳವಡಿಸಿದ್ದಾರೆ. ಈ ಸೆನ್ಸರ್ಗಳು ನಿರಂತರವಾಗಿ ಗಾಳಿಯ ವೇಗ, ತಾಪಮಾನ, ತೇವಾಂಶ ಮತ್ತು ಕಂಪನಗಳ ಡೇಟಾವನ್ನು ಸಂಗ್ರಹಿಸಿ ಸೇತುವೆಯ ಆರೋಗ್ಯವನ್ನು ಮೇಲ್ವಿಚಾರಣೆ ಮಾಡುತ್ತವೆ. ಯಾವುದೇ ಅಹಿತಕರ ಘಟನೆಗಳನ್ನು ತಡೆಯಲು ಅತ್ಯಾಧುನಿಕ ಸಿಗ್ನಲ್ ವ್ಯವಸ್ಥೆ ಕೂಡ ಇದೆ. ಪಾಕ್ ಮತ್ತು ಚೀನಾ ಗ ಜೊತೆ ಗಡಿ ಹಂಚಿಕೊಂಡಿರುವ ಜಮ್ಮು ಮತ್ತು ಕಾಶ್ಮೀರಕ್ಕೆ ಸರ್ವ ಋತು ಸಂಪರ್ಕ, ಅಂದರೆ ಎಲ್ಲ ಕಾಲದಲ್ಲೂ ಯಾವಾಗಾದ್ರೂ ಸಂಪರ್ಕ ಕಲ್ಪಿಸುವಂಥ, ಸರಕು ಸಾಗಣೆಗೆ, ಸೇನಾ ಓಡಾಟಕ್ಕೆ ತುಂಬಾ ಇದು ಸಹಾಯಕವಾಗಿದೆ, ತುಂಬ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಇನ್ನು ಇಷ್ಟೆಲ್ಲ ವಿಶೇಷತೆಗಳನ್ನು ಹೊಂದಿರುವಂತಹ ಮಹತ್ವದ ಚೆನಾಬ್ ಸೇತುವೆ ನಿರ್ಮಾಣ ಕಾರ್ಯದಲ್ಲಿ ಭಾಗವಹಿಸಿದಂತಹ, ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಚೆನಾಬ್ ಸೇತುವೆಯ ನಿರ್ಮಾಣಕ್ಕೆ ಸಹಕರಿಸಿದ, ಶ್ರಮಿಸಿದ ಎಲ್ಲ ಶ್ರಮಿಕರಿಗೂ ಭಾರತೀಯರ ತುಂಬ ಹೃದಯದಿಂದ ಧನ್ಯವಾದಗಳನ್ನ ಹೇಳ್ತೀವಿ. ನಿಮ್ಮ ಪಾತ್ರ ಇದರಲ್ಲಿ ತುಂಬಾ ಮಹತ್ವದ್ದಾಗಿದೆ. ಅದು ಆ ವ್ಯತಿರಿಕ್ತ ಪ್ರಕೃತಿಯ ನಡುವೆ ನಿಂತು ನೀವು ಇದನ್ನು ಸಾಧಿಸಿ ತೋರಿಸಿದ್ದೀರಿ. ನಿಮಗೆ ಹ್ಯಾಟ್ಸ್ ಆಫ್. ಭಾರತದ ಹೆಮ್ಮೆಯ ಚೆನಾಬ್ ಸೇತುವೆ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆ ಅಂತಲೇ ಅನಿಸುತ್ತೆ. ಸ್ಮಾರ್ಟ್ ಅಸೆಟ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ನೂರ ಇಪ್ಪತ್ತು ಸೆನ್ಸಾರ್ಗಳನ್ನ ಹೊಂದಿದೆ. ಗಾಳಿಯ ವೇಗ ತೊಂಬತ್ತು ಕಿಲೋಮೀಟರ್ ಮೀರಿದರೆ ರೈಲು ಸಂಚಾರ ನಿಲ್ಲಿಸಲು ಸ್ವಯಂಚಾಲಿತ ಸಿಗ್ನಲ್ ವ್ಯವಸ್ಥೆ ಕೂಡ ಇದರಲ್ಲಿ ಇದೆ. ಇಪ್ಪತ್ತೆಂಟು ಸಾವಿರದ ಆರುನೂರ ಅರವತ್ತು ಮೆಟ್ರಿಕ್ ಟನ್ ಉಕ್ಕು ಈ ಸೇತುವೆ ನಿರ್ಮಾಣದಲ್ಲಿ ಬಳಕೆಯಾಗಿದೆ. ಈ ಸೇತುವೆ ಕೇವಲ ಇಂಜಿನಿಯರಿಂಗ್ ಸಾಧನೆ ಅಲ್ಲ, ಇದು ಭಾರತದ ಅಭಿವೃದ್ಧಿಯ ಸಂಕೇತ. ಇದು ಕಾಶ್ಮೀರ ಕಣಿವೆಗೆ ರೈಲು ಸಂಪರ್ಕ ಕಲ್ಪಿಸುವುದರ ಮೂಲಕ ಆರ್ಥಿಕ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಬದಲಾವಣೆಗೆ ನಾಂದಿ ಹಾಡಲಿದೆ. ಕಟ್ರಾ ಮತ್ತು ಶ್ರೀನಗರ ನಡುವಿನ ಪ್ರಯಾಣದ ಸಮಯವನ್ನು ಗಣನೀಯವಾಗಿ ಕಡಿಮೆ ಮಾಡುತ್ತೆ. ಕಾಶ್ಮೀರ ಕಣಿವೆಗೆ ಎಲ್ಲ ಕಾಲದಲ್ಲಿಯೂ ಸಂಪರ್ಕ ಕಲ್ಪಿಸೋದಲ್ಲದೆ ಪ್ರವಾಸೋದ್ಯಮಕ್ಕೆ ಉತ್ತೇಜನ ನೀಡುತ್ತೆ. ಜೊತೆಗೆ ಆರ್ಥಿಕ ಅಭಿವೃದ್ಧಿ ಮತ್ತು ಸ್ಥಳೀಯ ಉದ್ಯೋಗ ಅವಕಾಶ ಕೂಡ ಸೃಷ್ಟಿಯಾಗುತ್ತೆ. ಸೇನಾ ಮತ್ತು ಸರಕು ಸಾಗಣೆಗೆ ಮಹತ್ವದ ಪಾತ್ರ ಈ ಚೆನಾಬ್ ಸೇತುವೆಯದ್ದು.
ಚೆನಾಬ್ ಸೇತುವೆಯ ನಿರ್ಮಾಣ ಕಾರ್ಯ ಎರಡು ಸಾವಿರದ ಎರಡರಲ್ಲಿ ಅನುಮೋದನೆಗೊಂಡರು ಅನೇಕ ಸವಾಲುಗಳಿಂದ ಇದರ ಕಾಮಗಾರಿ ಪೂರ್ಣಗೊಳ್ಳಲು ಇಪ್ಪತ್ತು ವರ್ಷಗಳಿಗಿಂತ ಹೆಚ್ಚು ಸಮಯ ಹಿಡಿಯಿತು. ಎರಡು ಸಾವಿರದ ಹದಿನೇಳರಲ್ಲಿ ಸೇತುವೆ ನಿರ್ಮಾಣ ಆರಂಭವಾಗಿ ಎರಡು ಸಾವಿರದ ಇಪ್ಪತ್ತೆರಡರ ಆಗಸ್ಟ್ನಲ್ಲಿ ನಿರ್ಮಾಣ ಪೂರ್ಣಗೊಂಡು ಎರಡು ಸಾವಿರದ ಇಪ್ಪತ್ತ್ಮೂರರ ಮಾರ್ಚ್ನಲ್ಲಿ ರೈಲ್ವೆ ಟ್ರ್ಯಾಕ್ ಅಳವಡಿಕೆ ಪೂರ್ಣ ಆಗಿತ್ತು. ಪ್ರಾಯೋಗಿಕ ಸಂಚಾರ ಆದ ನಂತರನೇ ಇದು ಉದ್ಘಾಟನೆಗೊಂಡಿದೆ. ಚೆನಾಬ್ ಸೇತುವೆನ ರಾತ್ರಿಯ ಹೊತ್ತು ಅಥವಾ ಸೂರ್ಯಾಸ್ತದಲ್ಲಿ ನೋಡೋಕ್ಕೆ ತುಂಬಾ ಭವ್ಯವಾಗಿ ಕಾಣಿಸುತ್ತೆ. ಚೆನಾಬ್ ಸೇತುವೆಯ ನಿರ್ಮಾಣಕ್ಕೆ ಹಲವಾರು ಸವಾಲುಗಳಿದ್ವು. ಚೆನಾಬ್ ಸೇತುವೆನ ಕಡಿದಾದ ಕಣಿವೆ ಪ್ರದೇಶದಲ್ಲಿ ನಿರ್ಮಿಸಲಾಗಿದೆ. ಇಲ್ಲಿಗೆ ರಸ್ತೆ, ವಿದ್ಯುತ್, ನೀರಿನ ಸಂಪರ್ಕ ಇರಲಿಲ್ಲ. ಆದರೆ ಇದರ ಹೊರತಾಗಿಯೂ ಇಪ್ಪತ್ತೈದು ಸಾವಿರ ಟನ್ ಸ್ಟೀಲ್, ಆರು ಲಕ್ಷ ಬೋಲ್ಟ್ಗಳನ್ನು ಸ್ಥಳದಲ್ಲೇ ತಯಾರಿಸಿ ಬಳಸಲಾಗಿದೆ. ಸ್ಟೇಡ್ ಕ್ಯಾಂಟಿಲಿವರ್ ವಿಧಾನದಲ್ಲಿ, ಕೇಬಲ್ ಕ್ರೇನ್ ವಿಧಾನದಲ್ಲಿ ಕಮಾನನ್ನು ನಿರ್ಮಿಸಲಾಗಿದೆ. ಸ್ನೇಹಿತರೆ, ಚೆನಾಬ್ ಸೇತುವೆ ಕುರಿತು ಹೇಳೋಕ್ಕೆ ತುಂಬಾ ಸಮಯ ಬೇಕು, ಅಷ್ಟೊಂದು ವಿಷಯಗಳಿದೆ. ಚೆನಾಬ್ ಸೇತುವೆ ಕೇವಲ ಒಂದು ರೈಲ್ವೆ ಸೇತುವೆ ಅಲ್ಲ, ಇದು ಭಾರತದ ದೃಢ ಸಂಕಲ್ಪ, ನವೀನ ಚಿಂತನೆ ಮತ್ತು ಅಸಾಧ್ಯವನ್ನು ಸಾಧ್ಯವಾಗಿಸುವ ಮನೋಭಾವಕ್ಕೆ ಜೀವಂತ ಉದಾಹರಣೆ. ಈ ಅದ್ಭುತವನ್ನು ನೀವು ನೋಡಲು ನೀವು ಒಮ್ಮೆ ಜಮ್ಮು ಕಾಶ್ಮೀರಕ್ಕೆ ಭೇಟಿ ನೀಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತೀವಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿದಾಯಕ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.